ಸೊ Niranjan ಅವರು ಚಿತ್ರಕಲಾ ಪರಿಷತ್ನಿಂದ ಇವತ್ತಿಗೆ ಈ ಒಂದು ಸಿನಿಮಾ ಜರ್ನಿ, ಸಿನಿಮಾದಲ್ಲಿ ಇದ್ದೀರಿ, ಮುಂಚೆ ಸೀರಿಯಲ್ ಅಲ್ಲಿ ಕೂಡ ಮಾಡ್ತಾ ಇದ್ರಿ. ಸೊ ಹೇಗಿದೆ ಈಗ ಸಿನಿಮಾ ಒಂದು ಬಿಡುಗಡೆ ಆಗ್ತಾ ಇರೋದು ಹೊಸದು ಮತ್ತೆ?
ತುಂಬ ಖುಷಿ ಇದೆ.
ಹಾ
ಮೊದಲಾಗಿ ನಾನೊಂದು ಎಂಟು ಸಿನಿಮಾ ಆಯಿತು ನಂದು ಹೀರೋ ಆಗಿ.
ಹ್ಮ್
ಬಟ್ ಕಾದಂಬರಿ ಸಿನಿಮಾ ಅಂದ ತಕ್ಷಣ ಆಬ್ವಿಯಸ್ಲಿ ಇದರಲ್ಲೊಂದು <clears throat> ಪಾತ್ರ ಆದರೂ ಮಾಡೋದು ನಿಜವಾಗ್ಲೂ ಒಂದು ಖುಷಿ ವಿಚಾರ.
ಹ್ಮ್
ಇದು ಮಹಿಳಾ ಪ್ರಧಾನ ಸಿನಿಮಾ ಅನ್ನೋದು ನನಗೆ ಮೊದಲೇ ಗೊತ್ತಿತ್ತು, ಶಾನುಭೋಗರ ಮಗಳು ಅಂತ.
ಹ್ಮ್ ಹ್ಮ್
ಇದ್ರಲ್ಲಿ ನಾನು ಶಾನುಭೋಗರ ಅಳಿಯ, ಮನೆ ಅಳಿಯ, ಮನೆಯ ವ್ಯಾಪ್ತಿ ಪ್ರಾಪ್ತಿ ಅದನ್ನು ನೋಡ್ಕೊಳ್ಳೋದು ಅಷ್ಟೇ ಅವನ ಜವಾಬ್ದಾರಿ.
ಹ್ಮ್ ಹ್ಮ್ ಹ್ಮ್
ಮನೆ ಎಷ್ಟಿದೆ, ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ, ಆ ಆ ಚೌಕಟ್ಟಲ್ಲೇ ಅವನು ಬದುಕಿ ಬಾಳುವಂಥವನು. ಆ ಮನೆಯಿಂದ ಹೊರಗಡೆ ಅವನಿಗೆ ಅವಶ್ಯಕತೆ ಇಲ್ಲ. ಸೊ ಆ ಥರ ಫ್ಯಾಮಿಲಿ ಓರಿಯೆಂಟೆಡ್ ಆಗಿರುವಂಥ ಒಂದು ಪಾತ್ರ. ಆ ಪಾತ್ರನ ಭಾಳ ಖುಷಿಯಿಂದ ನಿಭಾಯಿಸಿದ್ದೀನಿ. ಬಟ್ ಇದಕ್ಕೆ ಸುಮಾರು ಸರಿ ವರ್ಕ್ಶಾಪ್ ಆರಂಭದಲ್ಲೆಲ್ಲ ಕೂಡ್ಲು ಸರ್ ಪ್ಲ್ಯಾನ್ ಮಾಡಿದರು.
ಹ್ಮ್
ಆವಾಗ ರಮೇಶ್ ಸರ್ ಬಂದಿದ್ದರು. ರಮೇಶ್ ಭಟ್ ಸರ್ ನನ್ನ ತಂದೆ, ಸುಧಾ ಬೆಳವಾಡಿ ಅವರು ನನ್ನ ತಾಯಿ ರೋಲ್ ಮಾಡಿದರು.
ಹ್ಮ್ ಹಾ ಹ್ಮ್
ಸೊ ನನಗೆ ವಿಗ್ ಹಾಕಿ ಪ್ಲ್ಯಾನ್ ಮಾಡಿದರು. ಅಷ್ಟೊತ್ತಿಗೆ ನನ್ನ ಕೂದಲು ಸ್ವಲ್ಪ ಉದ್ದನೇ ಇತ್ತು. ರಮೇಶ್ ಸರ್ ನೋಡಿದ್ರೆ ಹೇಳಿದ್ರು, ಇಲ್ಲ ಇವನಿಗೆ ವಿಗ್ ಹಾಕಬೇಡಿ, ಇವನ್ ಕೂದಲುದೇ ಹೇಗೂ ನಿಮ್ದು ಒಂದೂವರೆ ಎರಡು ತಿಂಗಳಾಗುತ್ತೆ, ಇನ್ನೂ ಉದ್ದ ಬಿಡೋಕ್ಕೆ ಹೇಳಿ ಕೂದಲು ಅಂತ. ಅದು ಹಾಗೆ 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 ಸ್ವಲ್ಪ ಗೊತ್ತಲ್ಲ, ಈ ಥರ ಸ್ಕ್ರಿಪ್ಟ್ ಮಾಡುವಾಗ ಸ್ವಲ್ಪ ಸಮಯ ತಗೊಳುತ್ತೆ, ಒಂದು ಏಳೆಂಟು ತಿಂಗಳು ಟೈಮ್ ತಗೋತು. ಸೊ ನನಗೆ ವಿಗ್ಗೆ ಹಾಕಲಿಲ್ಲ, ನಂದು ಆ್ಯಕ್ಚುಲಿ ಒರಿಜಿನಲ್ ಹೇರ್. ಸೊ ಆ ಥರ ನಾವು ಸಾಕಷ್ಟು ಪ್ರಿಪ್ರೇಷನ್ ಆದ್ವಿ.
ಹ್ಮ್
ನೋಡಿದ ತಕ್ಷಣ ಆವತ್ತು ನಿರ್ಮಾಪಕರು ಬಂದಿದ್ರು, ಕೂಡ್ಲು ಸರು, ಪ್ರಜ್ವಲ್ ಸರ್ ಬಂದಿದ್ರು, ಎಲ್ಲರೂ ಬಂದಾಗ ನಾನು ನೋಡಿದ್ರೆ ಆ್ಯಕ್ಚುಲಿ ಇವನು ಬ್ರಾಹ್ಮಣನೇ ಅಂತ. ಆ್ಯಕ್ಚುಲಿ ನಾನೊಬ್ಬ ಬಂಟ್.
ಹ್ಮ್ ಹಾ
ಸೊ ನಾನು ನೋಡಿದ್ರೆ ಪಕ್ಕಾ ಬ್ರಾಹ್ಮಣನ ಥರ ನಾನು ಕನ್ವರ್ಟ್ ಆದೆ.
ಹ್ಮ್
ಸೊ ಆ ಸೆಟ್ಗೆ ರಾಗಿಣಿಯವರ ತಂದೆ ತಾಯಿಯವರು ಬಂದಿದ್ರು.
ಹ್ಮ್
ಸೊ ಆ ಅವ್ರು ಬಂದವರು ನನ್ನ ಕೇಳಿದ್ರು, ನೀವು ಎಲ್ಲಿ, ಯಾವ ಊರು, ಓಹೋ ನೀವು ಪಕ್ಕ ಅದಕ್ಕೆ ಮ್ಯಾಚ್ ಆಗಿದ್ದೀರಲ್ಲ ಅನ್ನೋ ಥರದಲ್ಲಿ ಅವರು is like a team work. ನಾವು ಎಂಜಾಯ್ ಮಾಡಿಕೊಂಡು ನಿಜವಾಗ್ಲೂ ತುಂಬ ಖುಷಿಪಟ್ಟು ಪ್ರೀತಿಯಿಂದ ಈ ಸಿನಿಮಾನ ಮಾಡಿದ್ದೀವಿ.
ಸಿನಿಮಾ ಹೌದು, ನೀವು ಹೇಳ್ತಾ ಇದ್ರಿ ನನ್ನ ತಂದೆಗೆ ಇಷ್ಟನೇ ಇರ್ಲಿಲ್ಲ ಸಿನಿಮಾ ಮಾಡೋದು ನಾನು ಅಂತ.
ಹೌದು
ಯಾರೋ ಕಾಲ್ ಮಾಡಿ ಮತ್ತೆ ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗಿದ್ದು ಬೆಂಗಳೂರು ಹೊಸ್ತು ಅನ್ನುವಂಥ ಒಂದು ವಿಚಾರವನ್ನ ಕೂಡ ಹಂಚ್ಕೊಂಡಿದ್ರಿ ನೀವು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು ಹೌದು ಹೌದು. ಸೊ ಆ್ಯಕ್ಚುಲಿ ನಾನು ಚಿತ್ರಕಲಾ ಪರಿಷತ್ತು, ನಾನೊಬ್ಬ painter artist, B F A M F A ಮಾಡಿ ನನ್ನ ಜೀವನ ಅಲ್ಲಿ. ಬಟ್ ಅಲ್ಲಿ ಆವಾಗ ನಾವು ಓದ್ತಾ ಇರೋ ಟೈಮಲ್ಲಿ ನಂಜುಂಡರಾವು, ಡಾಕ್ಟರ್ ದೇವರಾಜ್ ಆಳ್ವರಿದ್ರು.
ಹ್ಮ್
ಈ ನಾಟಕಗಳದ್ದು ಜಾಸ್ತಿ ನಡೀತಾ ಇತ್ತು. ಈ ಸಾಕಷ್ಟು ನಾಟಕಗಳು ಮಾಡಿದ್ವಿ. ಮ್ಯಾಕ್ಬತ್ತು, ಅಲ್ಲಿಗಲ್ಲಿ ಬೇಡ್ರ ದಂಗೆ, ಸೊ ಅಗ್ನಿ ಮತ್ತು ಮಳೆ.
ಹ್ಮ್
ಸೊ ಆ ಥಿಯೇಟ್ರದ್ದು ಹುಚ್ಚು ಹಾಗೆ ಹಚ್ಕೊಂಡು ಹಚ್ಕೊಂಡು ಕಲಾಕ್ಷೇತ್ರದ ನಂಟು ಬೆಳೆದಾಗ ಪ್ರಥಮವಾಗಿ ನಾನೊಂದು ಸೀರಿಯಲ್ ಮಾಡ್ತೀನಿ.
ಹ್ಮ್
ಅದು ಆವಾಗ ಡಿ ಡಿ ಒನ್ನಲ್ಲಿ.
ಹ್ಮ್
ಸೊ ಇಲ್ಲಿ ಆ ಅದು ಏನಾಯಿತು, ನಮ್ಮ ಮನೇಲಿ ನೋಡಿದ್ರು. ಫಸ್ಟ್ ನಾನು ವಿಲನ್ ರೋಲ್ ಮಾಡಿರ್ತೀನಿ. ಸೊ ಅದು <laughs> ಬಿಯರ್ ಬಾಟ್ಲ್ ಹಿಡ್ಕೊಂಡು ಕೂತ್ಕೊಂಡು ಸಿಗರೇಟ್ ಹೊಡ್ಕೊಂಡು ನಮ್ಮ ಮನೇಲಿ ಫುಲ್ ಗಲಾಟೆ.
ಹ್ಮ್
ಅಯ್ಯೋ ಇವನು ಬೆಂಗಳೂರಿಗೆ ಕಳಿಸ್ಬಿಟ್ಟು ನೋಡಿ ಕಾಲೇಜಿಗೆ, ಅಂತ ಕಾಲೇಜಿಗೆ ಸೇರಿಸಿದ್ರೆ ಚಿತ್ರಕಲಾ, ಇವ್ನು ನೋಡಿದ್ರೆ ಇಲ್ಲಿ ಇದು ಕೂಡಲೇ ನಮ್ಮ ಅಪ್ಪ ಅಮ್ಮ ಡಿಸೈಡ್ ಮಾಡಿ ಸಾಕು ಅವನು ಬೆಂಗಳೂರಿಗೆ ಬೇಡ, ನಮ್ಮದು ನಮ್ದು ಉಡುಪಿ ಮಂಗಳೂರು ಸ್ವಲ್ಪ ಜಮೀನೆಲ್ಲ ಚೆನ್ನಾಗಿದೆ ಅಚ್ಚುಕಟ್ಟಾಗಿ, ಇವನಿಗೊಂದು ಒಳ್ಳೆ ರೈಸ್ ಮಿಲ್ ಹಾಕೊಡೋಣ, ಇವನು ಊರಲ್ಲಿ ಸೆಟ್ಲ್ ಆಗಲಿ ಅಂತ ಡಿಸೈಡೇ ಮಾಡ್ಬಿಟ್ಟಿದ್ರು.
ಹ್ಮ್ ಓಕೆ.
ನಮ್ಮಪ್ಪ ದುಡ್ಡೆಲ್ಲ ಕಟ್ ಮಾಡ್ಬಿಟ್ಟಿದ್ರು ನನಗೆ.
ಅಂದ್ರೆ ಪೇರೆಂಟ್ಸಿಗೆ ನೀವು ಡಾಕ್ಟರು, ಇಂಜಿನಿಯರು ಚೆನ್ನಾಗಿ ಓದ್ಬೇಕು ಆ ಥರ?
ಇಲ್ಲ, ನಾನು ನಾನು ಆರ್ಟಿಸ್ಟ್ ಆಗೋದು ಅದಕ್ಕೆ ಕಳಿಸಿದ್ದಾರೆ ಚಿತ್ರಕಲಾ ಪರಿಷತ್ಗೆ. Artist means painter.
Okay okay
But ಇವನು ದಾರಿ ತಪ್ಪಿ ಸಿನಿಮಾ ಗಿನಿಮಾ ಅಂತ ಹೋಗ್ಬಿಟ್ರೆ ಮತ್ತೆ ಇನ್ನೂ ಇದಾಗತ್ತೆ ಅಂತ ಅವಾಗ ತುಂಬ ಸ್ಟ್ರಿಕ್ಟ್ ಆಗಿ ಹಿಡಿದ್ರು. ಆಮೇಲೆ ಮತ್ತೆ ನಮ್ಮ ತಂದೆ ಸ್ನೇಹಿತರು, ನಮ್ಮೆಲ್ಲ ಫ್ಯಾಮಿಲಿ ಮತ್ತೆ ಇದಕ್ಕೆ ಒಪ್ಪಿಗೆ.
ಓಕೆ. ಈ ಸಿನಿಮಾದಲ್ಲಿ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ರಿ? ವರ್ಕ್ಶಾಪ್ ಎಷ್ಟಿತ್ತು? ಯಾವ ರೀತಿ ತಯಾರಿ ಮಾಡ್ಕೊಂಡ್ರಿ ನೀವು ಸಿನಿಮಾಗೋಸ್ಕರ ಅಂತ?
ಆ್ಯಸ್ ಯೂಶುವಲ್ ರಾಗಿಣಿ ಅವರು ಹೇಳಿದಾಗೆ ನಾನು ನಾಗರಾಜ್ ಅವ್ರ ಹತ್ರ ಮುಂಚಿತವಾಗಿ ನಾನು ನಮ್ಮ ಅಸೋಸಿಯೇಟ್ ಅವರು. ಸೊ ಅಂದರೆ ಈ ಈ ಸಿನಿಮಾದ ಇನ್ನೊಂದು ಕೂಡ್ಲು ಸರ್ ಮೇಯ್ನ್ ನಮ್ಮ ನಿರ್ದೇಶಕರಾದರೆ ಮತ್ತೆ ಎಲ್ಲ ನಮ್ಮನ್ನೆಲ್ಲ ಹ್ಯಾಂಡಲ್ ಮಾಡ್ತಾ ಇದ್ದಿದ್ದು ನಾಗರಾಜ್ ಅವರು. ಸೊ ಅವ್ರ ಹತ್ರ ಮುಂಚಿತವಾಗಿ ಡೈಲಾಗ್ ತಗೊಂಡು ಅದರ ಪ್ರಿಪ್ರೇಷನ್ಸ್ಗಳು, ಆಮೇಲೆ ನಾವು ಸೆಟ್ಟಲ್ಲಿ ರಾಗಿಣಿ ಅವ್ರ ಜೊತೆ ಈ ಥರ ಈ ಥರ ಹೇಳ್ಬೋದಾ, ಹೀಗೆ ಹೇಳ್ಬೋದಾ ಅಂತ ನಾವು ಡಿಸ್ಕಸ್ ಮಾಡಿಕೊಂಡು, ಆಮೇಲೆ ಇವರು ಅದ್ಭುತ ನೃತ್ಯ ಕಲಾವಿದೆ.
ಹ್ಮ್
ಈ ಎಷ್ಟೋ ಸಾರಿ ನಾವು ಮಾಡುವಾಗ ನಿರಂಜನ್ ಈ ಥರ ಮಾಡಿ is like discussion ಮಾಡ್ಕೊಂಡು ನಾವು ಆ್ಯಕ್ಟ್ ಮಾಡ್ತಾ ಇದ್ವಿ. ಆಮೇಲೆ ಹಿರಿಯ ನಟರು ರಮೇಶ್ ಭಟ್ರು ಸರ್ ಅವರು ಸಾಕಷ್ಟು ತಿದ್ದುವರು, ನೀವು ಈ ಥರ ಮಾಡಿ ಈ ಥರ ಮಾಡಿ. ಸುಧಮ್ಮ ಇದ್ರು, ಸುಧಾ ಬೆಳವಾಡಿ ಅವರಿದ್ರು.
ಸುಧಾ. ಹ್ಮ್
ಸೊ is like A ಒಂದು ನೀವು ಆ ಸಿನಿಮಾ ನೋಡಿದಾಗ ನಿಮ್ಗೆ ಅನಿಸುತ್ತೆ ನೈಜತೆಗೆ ಬಹಳ ಹತ್ರವಾಗಿದೆ.
ಹ್ಮ್
ನಾನು ಇತ್ತೀಚಿನ ನಾನು ನೋಡಿದಾಗ ನಾನು ಅನ್ಕೊಂಡೆ ಇದು ಇನ್ನೂರೈವತ್ತು ವರ್ಷದ ಹಳೆ ಸಿನಿಮಾ, ಹೇಗೆ ಫೀಲ್ ಸಿಗುತ್ತೆ ಅಂತ.
ಹ್ಮ್
ಸೊ ನಿಜವಾಗ್ಲೂ ನಾನು ನೋಡ್ತಾ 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 ಹೋಗುವಾಗ ಲಾಸ್ಟ್ ಸೀನು ರಾಗಿಣಿ ಅವ್ರದ್ದು ಬರುವಾಗ ಅನ್ಸ್ಬಿಡುತ್ತೆ, ಅಷ್ಟು ಕಳ್ಳು ಹಿಂಡ್ಬಿಡುತ್ತೆ, ಅಂದರೆ ಅಷ್ಟು ಕನೆಕ್ಟ್ ಆಗುತ್ತೆ ಪ್ರತಿ ಪಾತ್ರಗಳು.
ಹ್ಮ್
ಯಾಕಂದರೆ ಡೈರೆಕ್ಟರ್ ಸರ್ಗೆ ಮತ್ತು ಟೀಮ್ಗೆ is very challenging. ಇನ್ನೂರೈವತ್ತು ವರ್ಷದ ಹಳೆಯ ಕತೆ ಅಂದಾಗ ನಿಮ್ಗೆ ಅಲ್ಲೊಂದು ಎಲೆಕ್ಟ್ರಿಕ್ ಕಂಬ ಕಾಣಿಸ್ಬಾರ್ದು, ಆಮೇಲೆ ಗೋಡೆಯಲ್ಲಿ ಯಾವುದೋ ಬೇರೆ ಹೊಸ ವಿಚಾರಗಳು ಕಾಣಿಸ್ಬಾರ್ದು, ಪೋಸ್ಟ್ಗಳು ಕಾಣಿಸ್ಬಾರ್ದು.
ಕಥೆ. ಹ್ಮ್ ಹೌದು. ಹ್ಮ್
ಆ್ಯಕ್ಚುಲಿ ಬಹಳ ಕಷ್ಟಪಟ್ಟಿದ್ದಾರೆ. ಇನ್ನೊಂದು ಹೇಳಬೇಕಂದ್ರೆ ನಮ್ಮ ಕ್ಯಾಮರಾಮ್ಯಾನ್ ಜಯಾನಂದ್ ಅವರು is excellent work.
ಹ್ಮ್ ಹ್ಮ್
ಅವರು ಹೇಗಂತಂದರೆ ಆ್ಯಕ್ಚುಲಿ ಆ ಸೀನಲ್ಲಿ ಆರ್ಟಿಸ್ಟ್ಗಳನ್ನ ಒಂದಾದರೆ ಡೈರೆಕ್ಟರ್ ಅವರು ಹೆಚ್ಚು ಕಮ್ಮಿ ಒಂದು ಫೈಟಿಂಗಿಗೆ ರೆಡಿಯಾಗಿರ್ತಾ ಇದ್ರು, ಅಸೋಸಿಯೇಟು ಡೈರೆ ಅವರು. ಯಾಕಂದರೆ ಇವ್ರಿಗೆ ಪಾಪ ಟೈಮ್ ಲಿಮಿಟೇಷನ್ ಇರ್ತದೆ, ಈ ಹಿಂಗೆ ಮಾಡಬೇಕು, ಈ ಸೀನ್ ಮೂರು ಸೀನ್ ಮುಗಿಸ್ಬೇಕು, ನಾಲ್ಕು ಸೀನ್ ಮುಗಿಸ್ಬೇಕು ಅಂತ.
ಹೌದು.
ಬಟ್ ಅವ್ರು ಬಿಡ್ತಾ ಇರಲಿಲ್ಲ.
ಅವ್ರು ಬಿಡ್ತಾ ಇರಲಿಲ್ಲ. ಆ ಲೈಟಿಂಗ್ಸು ಆ ಪ್ಲ್ಯಾನಿಂಗಲ್ಲಿ ಹಂಗೆ ಹೋಗೋರು.
ಹಾ
ಅದ್ಭುತವಾಗಿ ತೆಗ್ದಿದ್ದಾರೆ. ಆ ಚಿ ನಮ್ಮ ಇಡೀ ಸಿನಿಮಾ ನೋಡಿದ್ರೆ is like ಒಂದು ದೃಶ್ಯ ಕಾವ್ಯ ಅಂತ ನಾನು ಹೇಳಕ್ಕೆ ಖುಷಿ ಪಡ್ತೀನಿ.
ಓಕೆ.